ಶ್ರೀ
ಜನತಾದಳ ಇದರಿಂದ.
ಶ್ರೀ ರಾಮದೇವರಾದ ಶ್ರೀ ಶಾಂತೇಶ್ವರನ ಪಾದದೊಂದಿಗೆ ನಮಸ್ಕರಿಸಿ, ಯಾವ ಇತ್ತೀಚಿನ ದಿನಮಾನದಲ್ಲಿ ಈ ದೇಶ ಕಂಡರಿಯದ ಭ್ರಷ್ಟಾಚಾರದಲ್ಲಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯನ್ನು ಮುಳುಗಿರ್ತಕ್ಕಂಥ ಮೂಡ ಹಗರಣದಲ್ಲಿ ಸಿಗಿಬಿದ್ದು ಇವತ್ತಿನ ದಿವಸ ಜನರಿಗೆ ಯಾವುದೇ ರಸ್ತೆ ಆಗಲಿ ಹಾಗೂ ಇನ್ನಿತರ ಸಾಮಾಜಿಕ ಕಾರ್ಯಕ್ರಮಗಳಾಗಲಿ, ರೈತರದೊಂದು ಪಂಪ್ಸೆಟ್ ವಿತರಣೆ ಆಗಲಿ, ಮತ್ತು ಇವತ್ತು ಸಬ್ಸಿಡಿ ವಿತರಣೆ ಆಗಲಿ, ರಾಜ್ಯದಲ್ಲಿ ರಸ್ತೆಗಳು ಹಾಗೂ ಅನೇಕ ಸರ್ಕಾರ ದವಾಖಾನೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಇವತ್ತು ಅನೇಕ ಇವತ್ತು ಇಲಾಖೆಗಳಲ್ಲಿ ಏನಾಗ್ಯದಪ್ಪ ಅಂದ್ರೆ ಯಾವ ನಮ್ಮಲ್ಲಿ ಕೆಲಸ ಆಗಲಾಗ್ಯಾವ. ಯಾಕೆ ಆಗಲಾಗ್ಯದ ಅಂದ್ರೆ ಏನಾದ್ರು ಕೇಳಿದ್ರೆ ಮುಖ್ಯಮಂತ್ರಿಗಳು ಮೂಡ ಹಗರಣ, ಸರ್ಕಾರದ ಮೂಡ ಹಗರಣದಾಗ ಸಿಗಿಬಿದ್ದದ, ಅದಕ್ಕೆ ನಾವು ಯಾವುದೂ ಕೆಲಸ ಮಾಡಂಗಿಲ್ಲ ಅನ್ನೋ ಮುಖಾಂತರ ಇವತ್ತ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ಹೈಕೋರ್ಟನ್ನು ಮಾನ್ಯ ತೀರ್ಪು ಕೊಟ್ಟಿದ್ದಾಗಿದೆ. ನಾವು ಅನೇಕ ಬಾರಿ BD Patil ನೇತೃತ್ವದಲ್ಲಿ ಅನೇಕ ಬಾರಿ ನಾವು ಪ್ರೆಸ್ ಮೀಟ್ ಮಾಡಿದಾಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕೊಡಲೇಬೇಕಂತೇಳಿ ನಾವು ಆಗ್ರಹ ಮಾಡಿದ್ದೇವೆ. ತದನಂತರ ಅವ್ರು ಕೊಡಲೇಬೇಕಂತ ನಾವು ಇನ್ನೊಮ್ಮೆ ಆಗ್ರಹ, ರಾಜೀನಾಮೆ ಕೊಡಬೇಕಂತೇಳಿ ನಾವು ಆಗ್ರಹ ಮಾಡ್ತೇವೆ. ಅಷ್ಟೇ ಅಷ್ಟಲ್ಲದೆ ವಿನಾಕಾರಣ ನಮ್ಮ ರಾಜ್ಯ ಕಂಡ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈಗಿನ ಕೇಂದ್ರದ ಬೃಹತ್ ಕೈಗಾರಿಕಾ ಹಾಗೂ ಉಕ್ಕು ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಮೇಲೆ IPS ಅಧಿಕಾರಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ವಿನಾಕಾರಣ ಒಂದು ಕೇಸ್ ಮಾಡಿ, ಇವರು ಭೂ ಹಗರಣದಾಗ ಸಿಗ್ತಾರಂತ ವಿನಾಕಾರಣ ಕಂಪ್ಲೇಂಟ್ ಮಾಡಿ ಅವಾಚ್ಯದಿಂದ ಅವರನ್ನು ನಿಂದಿಸಿ ಅವರನ್ನು ಅಪಮಾನಗೊಳಿಸಿದ್ದಾರೆ. ಒಂದು ರಾಜ್ಯ ಕಂಡಿರ್ತಕ್ಕಂಥ ಬಡ ನಾಯಕ, ರೈತ ನಾಯಕ, ದಲಿತ ನಾಯಕನಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯ ಇದು ಅಖಂಡ ಎಲ್ಲ ಕರ್ನಾಟಕದ ಜನಕ್ಕೆ ಆಗದಂತ ನಾನು ಆಗ್ರಹ ಮಾಡ್ತೀನಿ, ಖಂಡಿಸ್ತೇನೆ ಬಂಧುಗಳೇ. ಅದಕ್ಕಾಗಿ ಯಾವ ತಪ್ಪಿಸ್ತಕ್ಕಂಥ ಅಧಿಕಾರಿಗಳಾಗಿರ್ತಕ್ಕಂಥ ಅವರನ್ನು ಈಗಲೇ ವಜಾಗೊಳಿಸಿ, ಅವರನ್ನು ಹುದ್ದೆಯಿಂದ ಕೆಳಗಿಳಿಸಿ, ಅವರನ್ನು ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ಶಿಕ್ಷೆಯನ್ನು ಒಳಪಡಿಸಬೇಕು. ಇಲ್ಲವಾದರೆ ನಾವು ಇನ್ನು ಮುಂದೆ BD Patil ನೇತೃತ್ವದಲ್ಲಿ ನಮ್ಮ ಈಗ ಬಂದಿರತಕ್ಕಂಥ ನಮ್ಮ JDSನ ಮುಖಂಡರಾಗಿರ್ತಕ್ಕಂಥ ಮಹಬೂಬ್ ಬೇನೂರವರು, ಫಜಲು ಮುಲ್ಲಾ ಅವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಗೌಡಿ ಅವರು, ಸಿದ್ದು ಡಂಗ ಅವರು, ನಿಜ ಅಗರ್ಕೆಡ್ ಅವರು, ಫಜಲು ಮುಲ್ಲಾ ಅವರು, ಗುಂಡು ಅವರು, ಇರ್ಫಾನ್ ಅವರು, ಚಿದಾನಂದ ವಾಲಿಕರ್ ಅವರು, ಸಿದ್ದು ಡಂಗ ಅವರು, ಸಲೀಂ ಅವರು, ಇನ್ನೂ ಅನೇಕ ನಮ್ಮ ರೈತರು ಬಂದಿರತಕ್ಕಂಥ. ಇನ್ನೇನಾಗ್ಯದ ಅಂದ್ರೆ ರೈತರ ಪರಿಸ್ಥಿತಿ ಗೋಳಾದ ಗೋಳಾಗ್ಯದ. ಇವತ್ತಿನ ದಿವಸ ತಕ್ಕ ಮಟ್ಟಿಗೆ 3 ವರ್ಷ ನಾವು ಬರಗಾಲ ಬಿದ್ದರು BD Patil ನೀರಾವರಿ ಹೋರಾಟ, ಅನೇಕ ನೀರಾವರಿ ಹೋರಾಟ ಮಾಡಿದರು. ಇವತ್ತೇನು ತಕ್ಕ ಮಟ್ಟಿಗೆ 3 ವರ್ಷ ನಂತರ ನಮ್ಮಲ್ಲಿ ಮಳೆ ಆಗ್ಯದ.
ರಸಗೊಬ್ಬರ ಕೊಡ್ತಿಲ್ಲ, ಏನಾದರೂ ಕಳಪೆ ಮಟ್ಟದ ರಸಗೊಬ್ಬರ ಕೊಡ್ತಾ ಇದಾರೆ. ಇನ್ನೂ ಅವರಿಗೆ ಸ್ಪ್ರಿಂಕ್ಲರ್ ಸೆಟ್ ಇಲ್ಲ, ಇನ್ನೂ ಅವರಿಗೆ ರೈತರು ಕೃಷಿ ಹೊಂಡಿನ ಬಿಲ್ ಇಲ್ಲ. ಇನ್ನೂ ಅನೇಕ ಇವತ್ತಿನ ದಿವಸ ತಾರತಮ್ಯ ಅದಾವ. ಅನೇಕ ಹಳ್ಳಿಗಳಿಗೆ ನಾವು ವಿದ್ಯುತ್ ಸಂಪರ್ಕವನ್ನು ಕಣ ಕೊರತೆಯಿಂದ ರೈತರು ಬಹಳ ಪರದಾಡುತ್ತಾ ಇದ್ದಾರೆ. ಇನ್ನೊಂದು ವಿಶೇಷವಾಗಿ ನಾ ಇಲ್ಲಿ ಮನವಿ ಮಾಡ್ಲಿಕ್ತೀನಿ ಏನಂದ್ರೆ, ನಮ್ಮ ಬೇಡಿ ಪಾಟೀಲರು ಅವಾಗ ವಿಚಾರ ಮಾಡಿ ನಮ್ಮ ಮೊನ್ನೆನೆ ಮಾತಾಡಿದ್ರು, ರಾತ್ರಿ ರಾತ್ರಿ 10ರಿಂದ ಮುಂಜಾನೆ 6 ತನಕ ಕರೆಂಟ್ ಕೊಡಬೇಕು ರೈತರಿಗೆ. ಅದನ್ನ ಕೆಬಿ ಅವ್ರು ತೆಗಿಲಿಕತ್ತಾರ ಮಾನ್ಯ ಸಾಹೇಬ್ರೆ. ಅದಕ್ಕಾಗಿ ನಾವು ರಾತ್ರಿ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು, ರೈತ ವಿದ್ಯಾರ್ಥಿಗಳು ರಾತ್ರಿ 10ಕ್ಕೆ ತೆಗೆದ್ರಂದ್ರ, ಮುಂಜಾನೆ 6ಕ್ಕೆ ತೆಗೆದ್ರಂದ್ರ ವಿದ್ಯಾಭ್ಯಾಸ ಹಾಳಾಗತ್ತದ. ಅದಕ್ಕಾಗಿ ರಾತ್ರಿ ಕೂಡ ಕರೆಂಟ್ ಕೊಡ್ಬೇಕಂತೇಳಿ ನಾನು ವಿಶೇಷವಾಗಿ ನಾನು ತಹಸೀಲ್ದಾರ್ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ. ಇದೀಗ ತಾನೇ ಬರ್ತಾ ಇರ್ತಕ್ಕಂಥ ನಮ್ಮ ಸೋದರಿ ಆಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಗೌರವಾನ್ವಿತ ತಡವಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ಸಭೆಗೆ ಆಗಮಿಸಬೇಕು. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಸಭೆಯನ್ನು ಉದ್ದೇಶಿಸಿ ಜನನಾಯಕರಾಗಿರ್ತಕ್ಕಂಥ BD ಪಾಟೀಲರು, ಒಂದು ಮಹಬೂಬ್ ಬೇನೂರವರು ಈ ಸಭೆಯನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತಾಡಬೇಕಂತ ಕೇಳ್ಕೊಳ್ತೇನೆ.